ತಮ್ಮ vishwaplus TV ಬಗ್ಗೆ ಹಾಗೂ ಅಲ್ಲಿ ಪ್ರಸಾರವಾಗುತ್ತಿರುವ ಹರಿಕಥಾಮೃತ ಸಾರದ ಪ್ರಸಾರಣದ ಬಗ್ಗೆ, ಆ ಪ್ರಸಾರಣ ಮಾಡುವ ಕಾರ್ಯಕ್ರಮವನ್ನು ವೀಕ್ಷಿಸಿದ ಸಾವಿರಾರು ಜನರ ಅಭಿಪ್ರಾಯಗಳ ಬಗ್ಗೆ ಎಲ್ಲ ಚೆನ್ನಾಗಿ ವಿವರಿಸಿದ್ದಾರೆ. ಒಂದು ಹೆಮ್ಮೆ, vishwaplus TVಯವರು ಇಷ್ಟು ಬೇಗ ಇಷ್ಟು ಜನ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಕೇಳ್ತಾರೆ ಎನ್ನುವ ಭಾವನೆ ಅವರಿಗೂ ಆಶ್ಚರ್ಯ ಉಂಟು ಮಾಡಿದೆ. ಅವರೇ ಹೇಳಿದಂತೆ ಸುಮಾರು ಈ ಹರಿಕಥಾಮೃತ ಸಾರದ ಚಿಂತನೆಯನ್ನು 50,000 ಜನ ಈ ತಿಂಗಳಲ್ಲಿ ಅದನ್ನು ಶ್ರವಣ ಮಾಡಿದ್ದಾರೆ ಅಂದರೆ ಇದಕ್ಕಿಂತ ದೊಡ್ಡ ಪುಣ್ಯ ಇನ್ನೊಂದಿಲ್ಲ. ಅದನ್ನು ಶ್ರವಣ ಮಾಡಿ ಧನ್ಯತಾ ಭಾವನೆಯಲ್ಲಿ ಎಲ್ಲರೂ ಒಳ್ಳೆಯ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಅವರ ಅಭಿಪ್ರಾಯದಂತೆ 30 ಎಪಿಸೋಡ್ಗಳಿವಾಗ ಬಂದಿವೆ. ಒಂದು ತಿಂಗಳಾಯಿತು, ತಿಂಗಳಲ್ಲಿ 50,000 ಜನ ಶ್ರವಣ ಮಾಡಿದ್ದಾರೆ. ಅವರ ಅಪೇಕ್ಷೆ ಇದು 5 ಲಕ್ಷ ಆಗಬೇಕು ಅಂತ. ಆಗಲಿ, ಜಗನ್ನಾಥ ವಿಠಲ ಅವರ ಆಸೆಯನ್ನು ಇನ್ನು ಕೆಲವೇ ದಿನಗಳಲ್ಲಿ ಪೂರೈಸಲಿ. 5 ಲಕ್ಷಕ್ಕೆ ಆ ಸಂಖ್ಯೆ ಮುಟ್ಟಿ ದೇಶದ ಮೂಲೆ ಮೂಲೆಯಲ್ಲಿರತಕ್ಕಂತಹ ಪ್ರತಿಯೊಬ್ಬ ಹರಿಭಕ್ತರೂ ಕೂಡ ಹರಿಕಥಾಮೃತ ಶ್ರವಣ ಮಾಡಿ ಕೃತಾರ್ಥರಾಗಲಿ ಅಂತ ನಾನು ಕೂಡ ಈ ಸಮಯದಲ್ಲಿ ಬಯಸುತ್ತಾ ಇದ್ದೇನೆ. ಒಳ್ಳೆಯ ಶುಭ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಾ ಇದೆ. ರಾಮನವಮಿಯ ಉತ್ಸವ ಪ್ರತಿ ಸಲದ ಉತ್ಸವದಕ್ಕಿಂತ ಈ ಸಲದ ರಾಮನವಮಿಯ ಉತ್ಸವ ವಿಶೇಷವಾದದ್ದು. ಯಾಕೆಂದರೆ ಅಯೋಧ್ಯೆಗೆ ರಾಮಚಂದ್ರ ಮೂರ್ತಿಮಂತನಾಗಿ ಬಂದಿದ್ದಾನೆ. ಈ ವರ್ಷ ಅಯೋಧ್ಯೆಯಲ್ಲಿ ಪ್ರತಿಷ್ಠಿತನಾಗಿದ್ದಾನೆ ಅನ್ನೋದು ನಮಗೆಲ್ಲ ಹೆಮ್ಮೆಯ ವಿಷಯ. 500 ವರ್ಷಗಳ ಕನಸು ಈ ವರ್ಷ ನಮಗೆ ಸಾಧಿಸಿದೆ ಅಂದರೆ ಅದು ಸಮಸ್ತ ಹಿಂದೂಗಳ ಭಾಗ್ಯ ಅಂತ ಭಾವಿಸ್ತೇನೆ. ಇದರ ಜೊತೆಯಲ್ಲಿ ಇನ್ನೊಂದು ಹೆಮ್ಮೆಯ ವಿಷಯ, ಅಲ್ಲಿ ಅಯೋಧ್ಯೆಯಲ್ಲಿ ರಾಮ ಬಂದು ನಿಂತಿದ್ದಾನೆ, ಅವನ ಪ್ರತಿಷ್ಠೆ ಆಗಿದೆ ಅನ್ನುವುದರ ಜೊತೆಯಲ್ಲಿ ಆ ಪ್ರತಿಷ್ಠೆಯ ಕಾರ್ಯದಲ್ಲಿ ನಮಗೆಲ್ಲರಿಗೂ ಪೂಜ್ಯರಾದ ಪೇಜಾವರ ಶ್ರೀಪಾದಂಗಳವರು ವಿಶ್ವಪ್ರಸನ್ನ ತೀರ್ಥರು ಆ ಪ್ರತಿಷ್ಠೆ ನಡೆಸಿ 48 ದಿನಗಳ ಕಾಲ ಅಲ್ಲಿದ್ದು ಮಂಡಲ ಪೂಜೆಯನ್ನು ಮಾಡಿ ಆ ಉತ್ಸವಗಳನ್ನೆಲ್ಲ ನಡೆಸಿಕೊಟ್ಟ ನಮ್ಮ ಪೂಜ್ಯರು ಅನ್ನುವ ಒಂದು ಗೌರವ ಅದು ಅಪಾರವಾಗಿ ಹೊರಹೊಮ್ಮುತ್ತಾ ಇದೆ. ಇದೆಲ್ಲ ಹೆಮ್ಮೆ ಪಡುವ ವಿಷಯ. ಇಂತಹ ಸಂದರ್ಭದಲ್ಲಿ ಈ ಒಂದು ರಾಮನವಮಿ ಉತ್ಸವ ವಿಶೇಷವಾಗಿ ನಡೆಯಲ್ಪಟ್ಟಿದೆ. ಇಂತಹ ಸಂದರ್ಭದಲ್ಲಿಯೇ vishwaplus TVಯವರ ಈ ಸಂವಾದ ಕಾರ್ಯಕ್ರಮವು ಆಯೋಜಿಸಲ್ಪಟ್ಟಿದೆ. ಇಂತಹ vishwaplus TVಯ ಈ ಆಯೋಜನೆಯಂತೆ ಒಂದು ಸಂಧಿಯ ಚಿಂತನೆ ಸಮಗ್ರವಾಗಿ ಯಥಾಶಕ್ತಿ ಯಥಾಮತಿ ಗುರುಗಳ ಕರುಣದಿಂದ ಆಪನಿತು ಪೇಳುವೆ ಅಂತ ದಾಸರೇ ಹೇಳಿದಂತೆ ರಾಘವೇಂದ್ರ ಸ್ವಾಮಿಗಳವರ ಅನುಗ್ರಹದಿಂದ ಯಥಾಮತಿ ವಿಸ್ತಾರವಾದ ಚಿಂತನೆಯನ್ನು ಅಲ್ಲಿ ಮಾಡಿದ್ದಾಗಿದೆ. ಇನ್ನು ಎರಡನೆಯ ಕರುಣಾ ಸಂಧಿ, ಆ ಜಗನ್ನಾಥ ವಿಠಲನ ಕರುಣೆಯಿಂದ ಎರಡನೆಯ ಸಂಧಿಯ ಚಿಂತನೆ ನಾಳೆ ಸೋಮವಾರದಿಂದ ಪ್ರಾರಂಭವಾಗ್ತದೆ. ಎರಡನೇ ಸಂಧಿಗೆ ಕಾಲಿಡಲಿಕ್ಕಿದ್ದೇವೆ. ಭಗವಂತ ಕರುಣೆ ತೋರಿ ಇನ್ನೂ ಸಾವಿರ ಸಾವಿರ ಲಕ್ಷ ಜನ ಇದನ್ನು ಶ್ರವಣ ಮಾಡಿ ಕೃತಾರ್ಥರಾಗಬೇಕು. ಆ ಲಕ್ಷ ಜನ ಕೃತಾರ್ಥರಾಗುವಲ್ಲಿ ಅವರು ಬಯಸಿದಂತೆ ಕೇವಲ ಕನ್ನಡದಲ್ಲಿ ಹೇಳಿದರೆ ಕರ್ನಾಟಕದ ಜನ ಅಥವಾ ಕರ್ನಾಟಕದಿಂದ ಹೋಗಿ ಬೇರೆ ಕಡೆ ಸೆಟ್ಲ್ ಆದ ಜನ ಅವರು ಕೇಳಬಹುದು. ಆದ್ದರಿಂದ ಈ ಹರಿಕಥಾಮೃತ ಸಾರದ ಪ್ರವಚನದ ಹಿಂದಿ ಅನುವಾದ, ತೆಲುಗು ಅನುವಾದ ಅದನ್ನು ಕೂಡ ಮಾಡಿ ಪ್ರಸಾರ ಮಾಡುವ ಪ್ರಯತ್ನದಲ್ಲಿ ಅವರಿದ್ದಾರೆ. ಹಾಗಾಗಿ ಬೇರೆ ಬೇರೆ ಭಾಷೆಯ ಜನರು ಕೂಡ ಈ ಹರಿಕಥಾಮೃತ ಸಾರದ ಸಾರವನ್ನು ತಿಳಿದು ಭಗವಂತನಲ್ಲಿ ಭಕ್ತಿ ಮಾಡಿ ಉದ್ಧೃತರಾಗಲಿ, ಕೃತಾರ್ಥರಾಗಲಿ, ಭಗವಂತನಲ್ಲಿ ವಿಶೇಷವಾದ ಭಾವನೆಯನ್ನು ಹೊಂದಿ ಭಗವಂತನನ್ನು ರಾಮಚಂದ್ರನನ್ನು ಸೇವಿಸಿ ಉದ್ಧಾರ ಆಗಲಿ ಅನ್ನುವ ಬಯಕೆ, ಹೆಬ್ಬಯಕೆ ನಮ್ಮದು, TV ಅವರದ್ದು ಕೂಡ. ಈ ಸಂದರ್ಭದಲ್ಲಿ ಎರಡು ಪ್ರಶ್ನೆಗಳನ್ನು ಕೇಳಿದ್ದಾರೆ ಬ್ರಹ್ಮಕಲ್ಪದ ಬಗ್ಗೆ. ಬ್ರಹ್ಮಕಲ್ಪ ಅಂದರೆ ಬ್ರಹ್ಮದೇವರ 100 ವರ್ಷ ಆಯುಷ್ಯವೇ? ಹೌದು, ಬ್ರಹ್ಮದೇವರ 100 ವರ್ಷ ಆಯುಷ್ಯವನ್ನೇ ಕಲ್ಪ ಅಂತ ಕರೆಯುವುದು. ಬ್ರಹ್ಮದೇವರ ಆಯುಷ್ಯ ಬಹಳ ವಿಸ್ತಾರವಾದದ್ದು. ಹಿಂದೊಮ್ಮೆ ನಾನು ಸಂಕ್ಷೇಪವಾಗಿ ಹೇಳಿದ್ದೆ, ಮತ್ತೊಮ್ಮೆ ಅವರು ಕೇಳಿದ್ದಕ್ಕಾಗಿ ತಿಳಿಯ ಬಯಸ್ತೇನೆ. ಬ್ರಹ್ಮದೇವರ 100 ವರ್ಷ ಅಂದರೆ ನಮ್ಮಂತೆ 100 ವರ್ಷ ಅಲ್ಲ. ಬ್ರಹ್ಮದೇವರ 100 ವರ್ಷ ಆಯುಷ್ಯ ಅಂದರೆ ಮನುಷ್ಯಮಾನದಿಂದ ಬಹಳ ವಿಸ್ತಾರವಾದ ಕಾಲ. ಒಂದು ನಿಮಗೆ ಸಾಮಾನ್ಯ ಕಲ್ಪನೆ ಬರಬೇಕಾದರೆ ನಮಗೆ 1 ಲಕ್ಷ ವರ್ಷವಾದರೆ ಬ್ರಹ್ಮದೇವರಿಗೆ 1 ಸೆಕೆಂಡು. ನಮಗೆ 1 ಲಕ್ಷ ಮನುಷ್ಯಮಾನದಿಂದ 1 ಲಕ್ಷ ವರ್ಷವಾದರೆ ಬ್ರಹ್ಮದೇವರಿಗೆ 1 ಸೆಕೆಂಡು. ಈ ರೀತಿ ಆ 100 ವರ್ಷದ ಕಲ್ಪನೆ. 31,104,000 ಕೋಟಿ ವರ್ಷ ಆಗ್ತಾರೆ ಮನುಷ್ಯಮಾನದಿಂದ. ಇಷ್ಟು ವಿಸ್ತಾರವಾದದ್ದು ಬ್ರಹ್ಮದೇವರ ಆಯುಷ್ಯ. ಆ 100 ವರ್ಷ ಆಯುಷ್ಯವನ್ನೇ ಬ್ರಹ್ಮಕಲ್ಪ ಅಂತ ಕರೆಯುತ್ತಾರೆ. ಹೌದು, ನೀವು ಕೇಳಿದ್ದು ಸರಿಯಾಗಿದೆ. ಇನ್ನು ಶ್ರೀಧವಿಠಲರ ಜೀವನದ ಬಗ್ಗೆ ನನಗೆ ತಿಳಿಯಬೇಕು ಅಂತ ಒಬ್ಬ ಆಸಕ್ತರು ಬಯಸಿದ್ದಾರೆ. ಶ್ರೀಧವಿಠಲರ ಚರಿತ್ರೆಯನ್ನು ಮೂರನೇ ಎಪಿಸೋಡಿನಲ್ಲಿ ನಾನು ವಿಸ್ತಾರವಾಗಿ ಹೇಳಿದ್ದೇನೆ. ಮೂರನೇ ಎಪಿಸೋಡನ್ನು ತೆಗೆದು ಅದನ್ನು ನೀವು ಕ್ಲಿಕ್ ಮಾಡಿದರೆ ಅಲ್ಲಿ ನಿಮಗೆ ಶ್ರೀಧವಿಠಲರ ಸಮಗ್ರ ಚರಿತ್ರೆ ಕೇಳಲಿಕ್ಕೆ ಸಿಗ್ತದೆ. ಅಲ್ಲಿ ನಮಗೆ ಕೇಳಬಹುದು. ಹೇಳಿದ್ದನ್ನೇ ಹೇಳಿ ಎಪಿಸೋಡ್ ಹೆಚ್ಚು ಮಾಡುವುದಕ್ಕಿಂತ ಹೇಳಿದ್ದನ್ನು ಅಲ್ಲಿ ತೆಗೆದು ನೋಡಿ ನೀವು ಅದನ್ನು ವಿಶೇಷವಾದ ಮಾಹಿತಿಯನ್ನು ಪಡೆಯಬಹುದಾಗಿದೆ. ಈ ಎರಡು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಎರಡು ಪ್ರಶ್ನೆಗಳಿಗೆ ಸಮರ್ಪಕವಾದ ಉತ್ತರ ಹೀಗಿದೆ. ಮುಂದೆ ಯಾವುದೇ ಥರದ ನಿಮಗೆ ನಮ್ಮ ಚಿಂತನೆಯಲ್ಲಿ ಸಂಶಯಗಳು ಬಂದರೆ vishwaplus TVಗಾಗಲಿ ಆಚಾರ್ಯರಿಗೆ ನೇರವಾಗಿ ಆಗಲಿ ಪ್ರಶ್ನೆಯನ್ನು ಕೇಳಿ ಹೀಗೆ ಯಾವುದೋ ಒಂದು ಸಂವಾದದ ಸಮಯದಲ್ಲಿ ಅದರ ಉತ್ತರಗಳನ್ನು ಪಡೆಯಬಹುದಾಗಿದೆ. ಕೇಳುವಲ್ಲಿ ಸಂಕೋಚ ಬೇಡ, ಕೇಳಿ ಸಂಶಯ ಬಂದಾಗ ಪ್ರಶ್ನೆ ಕೇಳುವಲ್ಲಿ ಸಂಕೋಚ ಬೇಡ. ನಿಸ್ಸಂಕೋಚವಾಗಿ ಪ್ರಶ್ನೆ ಮಾಡಿ ಉತ್ತರಗಳನ್ನು ತಿಳಿದು ಯಥಾರ್ಥ ವಿಚಾರವನ್ನು ಅರ್ಥ ಮಾಡಿಕೊಂಡು ಯಥಾರ್ಥವಾಗಿ ಭಗವದ್ ಉಪಾಸನೆಯನ್ನು ಮಾಡುವಲ್ಲಿ ಎಲ್ಲರೂ ಸಾರ್ಥಕರಾಗಬೇಕು, ಸಾರ್ಥಕತೆಯನ್ನು ಪಡೆಯಬೇಕು ಅನ್ನುವ ಕಾರಣಕ್ಕಾಗಿ ಈ ಸಂವಾದವನ್ನು ಸಂಯೋಜಿಸಿದ್ದಾರೆ. ಎಲ್ಲರೂ ಕಲಿತಿದ್ದೀರಿ. ಇನ್ನೊಮ್ಮೆ ಇನ್ನೊಮ್ಮೆ ಹೇಳ್ತೇನೆ, ಯಾರು ಎಲ್ಲರೂ ಸಾಮಾನ್ಯ ಕೇಳ್ತಾ ಇದ್ದೀರಿ, ಯಾರು ಕೇಳ್ತಾ ಇಲ್ಲವೋ ಪ್ರತಿದಿನ ಬೆಳಗ್ಗೆ 7ಕ್ಕೆ ಅವರು ಹಾಕಿಬಿಡ್ತಾರೆ. 7 ಗಂಟೆಗೆ 6:45ರಿಂದ 7ರೊಳಗೆ ಅದನ್ನು ಅವರು ಪ್ರಸಾರ ಮಾಡಿಬಿಡ್ತಾರೆ. ಪ್ರತಿದಿನ ಬರುವ ಅಥವಾ ನಮಗೆ ಹೇಳೋಕ್ಕಾಗಲಿಲ್ಲ ಲೈವ್ ಕೇಳಬೇಕಂತಿಲ್ಲ, ಅದೆಲ್ಲ ರೆಕಾರ್ಡೆಡ್ ಇರ್ತದೆ. ನಿಮಗೆ ಯಾವಾಗ ಪುರುಸೊತ್ತಾಯಿತೋ ಆಗ ಆ ವಿಚಾರವನ್ನು ತೆಗೆದು vishwaplus TV ಹೊಡೆದರೆ ಸಾಕು, ಹರಿಕಥಾಮೃತಸಾರ ಅಂತ ಬರ್ತದೆ. ಅದನ್ನು ನೀವು ಕೇಳಬೇಕು, ಕೇಳಿ ಕೃತಾರ್ಥರಾಗಬೇಕು. ಇಷ್ಟು ವಿಸ್ತಾರವಾದ ಚಿಂತನೆ ನಿಮಗೆ, ನನಗೆ ಹೆಮ್ಮೆ, ಅಹಂಕಾರ ಏನಲ್ಲ, ನಾನು ಹೇಳ್ತೇನೆ ಅಂತ ನನಗೆ ಹೆಮ್ಮೆ. ಇಷ್ಟು ವಿಸ್ತಾರವಾದ ಚಿಂತನೆ, ಯಾಕೆಂದರೆ ಅನೇಕ ವ್ಯಾಖ್ಯಾನಗಳನ್ನು ಚಿಂತಿಸಿ ಹೇಳುವ ವ್ಯಾಖ್ಯಾನ ಅದಾಗಿದೆ. ಆದ್ದರಿಂದಾಗಿ ಇಷ್ಟು ವಿಸ್ತಾರವಾದ ಚಿಂತನೆ ನಿಮಗೆ ಇನ್ನೊಂದು ಕಡೆ ಸಿಗಲಿಕ್ಕಿಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಅಂತಹ ಶ್ರಮಪಟ್ಟು ಚಿಂತನೆ ಮಾಡಿ ಅದನ್ನು ನಿಮ್ಮ ಎತ್ತರಕ್ಕೆ ಇಳಿದು ಅದನ್ನು ಪ್ರಸ್ತುತಪಡಿಸುವ ಈ ಶ್ರಮ ಅದು ಸಾರ್ಥಕವಾಗಬೇಕಾದರೆ ನೀವೆಲ್ಲ ಅದನ್ನು ತಿಳಿದು ಸಂತೋಷಪಟ್ಟಾಗ ಮಾತ್ರ ಸಾಧ್ಯ. ಆದ್ದರಿಂದಾಗಿ ಪ್ರತಿಯೊಬ್ಬರೂ ಅದನ್ನು ಶ್ರವಣ ಮಾಡಿ ಕೃತಾರ್ಥರಾಗಬೇಕು ಅಂತ ಈ ಸಮಯದಲ್ಲಿ ಸಮಸ್ತರನ್ನು ಪ್ರಾರ್ಥಿಸ್ತಾ ಕೇಳಿದ ಎಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ.